ಮಾನ್ಯ ಮುಖ್ಯಮಂತ್ರಿ, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರಿಗೆ. ವಿಷಯ: ಕನ್ನಡ ಬಾವುಟಕ್ಕೆ ಸರ್ಕಾರದ ಮಾನ್ಯತೆ ನೀಡುವ ಬಗ್ಗೆ.
ಪ್ರತ್ಯೇಕ ಕನ್ನಡ ನಾಡಧ್ವಜಕ್ಕೆ ಮುಖ್ಯಮಂತ್ರಿಗಳಿಗೆ ಮನವಿ. ಮೌಲ್ಯನಗರದ ತಹಸೀಲ್ದಾರ್ ಕಚೇರಿಯಲ್ಲಿ ಚುಟುಕು ಸಾಹಿತ್ಯ ಪರಿಷತ್ತು ತಾಲೂಕು ಘಟಕದ ವತಿಯಿಂದ ಮುಖ್ಯಮಂತ್ರಿಗಳಿಗೆ ಉಪ ತಹಸೀಲ್ದಾರ್ ವಿನಾಯಕರವರ ಮೂಲಕ ಚುಟುಕು ಸಾಹಿತ್ಯ ಪರಿಷತ್ತು ತಾಲೂಕು ಘಟಕದ ಅಧ್ಯಕ್ಷರಾದ ಮೊಹಮ್ಮದ್ ಮುಜೀಬ್ ಅವರು ಮನವಿ ಸಲ್ಲಿಸಿ ಮಾತನಾಡಿದ ಅವರು, 1956ರಲ್ಲಿ ಕನ್ನಡ ಭಾಷಿಕರನ್ನು ಒಳಗೊಂಡು ಮೈಸೂರು ರಾಜ್ಯವೆಂದು ಏಕೀಕರಣಗೊಂಡ ನಂತರ 1973ರಲ್ಲಿ ನವೆಂಬರ್ 1ರಂದು ಅಂದಿನ ಮುಖ್ಯಮಂತ್ರಿ ದೇವರಾಜ ಅರಸು ಅವರು ಕರ್ನಾಟಕ ರಾಜ್ಯ ಎಂದು ಮರುನಾಮಕರಣ ಮಾಡಿದ್ದರು. 50 ವರ್ಷಗಳು ಕಳೆದ ನಂತರವೂ 9 ಜನರ ಸಮಿತಿಯು ಹಳದಿ ಮತ್ತು ಕೆಂಪು, ಬಿಳಿ ಹಾಗೂ ಹಳದಿ ಅಥವಾ ಕೆಂಪು ಹಳದಿ ಬಣ್ಣದ ಕನ್ನಡ ಧ್ವಜಕ್ಕೆ ಸರ್ಕಾರ ಇದುವರೆಗೆ ಮಾನ್ಯತೆ ನೀಡಿಲ್ಲ. ನಾಡಿನ ಹಿರಿಯ ಸಾಹಿತಿಗಳು ಹಾಗೂ ಕನ್ನಡಪರ ಸಂಘಟನೆಗಳು ಪ್ರತ್ಯೇಕ ಕನ್ನಡ ಧ್ವಜಕ್ಕೆ ಒತ್ತಾಯಿಸಿದ್ದರೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಮ್ಮ ಅವಧಿಯಲ್ಲಿ ನಾಡಧ್ವಜಕ್ಕೆ ಮಾನ್ಯತೆಯನ್ನು ನೀಡಬೇಕು ಎಂದು ಒತ್ತಾಯಿಸಿದರು.
ನವೆಂಬರ್ 1ರಂದು ಇಡೀ ಕರ್ನಾಟಕ ರಾಜ್ಯದಲ್ಲಿ ಕನ್ನಡದ ಹಬ್ಬ, ಕನ್ನಡದ ರಾಜ್ಯೋತ್ಸವ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ನಾವು ಚುಟುಕು ಸಾಹಿತ್ಯ ಪರಿಷತ್ ವತಿಯಿಂದ ಸರ್ಕಾರಕ್ಕೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಈ 2 ವರ್ಷಗಳ ಹಿಂದೆ ರಾಯಚೂರಿನಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ಅಲ್ಲಿಯೂ ಕೂಡ ಜಿಲ್ಲಾಧಿಕಾರಿಗಳ ಮುಖಾಂತರ ಈ ಮನವಿಯನ್ನು ಸಲ್ಲಿಸಿದ್ದೇವೆ. ಈ ಮನವಿ ಏನು ಅಂತಂದರೆ, ಕನ್ನಡ ಏಕೀಕರಣಗೊಂಡು ಇಂದಿಗೆ 52 ವರ್ಷ ಆಗಿದೆ. 52 ವರ್ಷದ ರಾಜ್ಯೋತ್ಸವ ಹಬ್ಬವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಆದರೂ ದುರದೃಷ್ಟವಶಾತ್ ಕನ್ನಡಿಗರಿಗೆ ಇವತ್ತೇನು ನಾವು ಹಳದಿ ಮತ್ತು ಕೆಂಪು ಪಟ್ಟಿಯನ್ನು ಹಾಕ್ಕೊಂಡಿದ್ದೀವಿ, ಇದು ಸರ್ಕಾರದಿಂದ ಮಾನ್ಯತೆ ಸಿಕ್ಕಿಲ್ಲ. ಆದರೂ ಕೂಡ ಈ ಕೊರಳು ಪಟ್ಟಿಯನ್ನು ಕನ್ನಡಿಗರು ಯಾಕೆ ಕೊರಳಿಗೆ ಹಾಕೋತಾ ಇದ್ದಾರೆ ಅಂತಂದರೆ, ಇದು ಭುವನೇಶ್ವರಿಯ ಮುತ್ತೈದೆಯ ಸಂಕೇತವಾಗಿರುವಂಥ ಅರಿಶಿಣ ಮತ್ತು ಕುಂಕುಮ ಸಂಕೇತ, ಹಳದಿ ಮತ್ತು ಕುಂಕುಮ ಮುತ್ತೈದೆಯ ಸಂಕೇತವೆಂದು ಈ ಕನ್ನಡಿಗರು ಈ ಬಣ್ಣದ ಧ್ವಜವನ್ನು ಅಪ್ಪಿಕೊಂಡಿದ್ದಾರೆ. ಕೆಲವು ಸಾಹಿತಿಗಳ, ಕೆಲವು ಬುದ್ಧಿಜೀವಿಗಳ ವಾದ ಏನು ಅಂತಂದರೆ, ಈ ಕೆಂಪು, ಹಳದಿ ಮತ್ತು ಈ ಬಣ್ಣದ ಜೊತೆಗೆ ಬಿಳಿ ಬಣ್ಣವನ್ನು ಸೇರಿಸಬೇಕು ಅನ್ನುವಂಥ ತಕರಾರಿದೆ. ಅದು ಕೋರ್ಟ್ನಲ್ಲಿ ಇತ್ಯರ್ಥಕ್ಕೆ ನಿಂತಿದೆ. ಅದು ನಮಗೆ ಬೇಕಾಗಿಲಾರ್ದ ವಿಷಯ. ಒಟ್ಟಾರೆಯಾಗಿ ಸರ್ಕಾರಕ್ಕೆ ನಾವು ಏನು ಮನವಿ ಸಲ್ಲಿಸ್ತಾ ಇದ್ದೇವೆ ಅಂತಂದರೆ, ಕನ್ನಡಿಗರಿಗೆ ಕೆಂಪು, ಹಳದಿ, ಬಿಳಿ ಬಣ್ಣದ ಧ್ವಜ ಆಗಲಿ ಅಥವಾ ಈಗಾಗಲೇ ನಾವು ಒಪ್ಪಿಕೊಂಡಿರುವಂತಹ ಹಳದಿ ಮತ್ತು ಕೆಂಪಿನ ಧ್ವಜವನ್ನು ಸರ್ಕಾರದ ಮಾನ್ಯತೆ, ಒಂದು ಸರ್ಕಾರದ ಒಂದು ಮುದ್ರೆ ಕೊಟ್ಟು ನಮಗೆ ಅಧಿಕೃತವಾಗಿ ಧ್ವಜ ಕೊಡಬೇಕು ಅನ್ನುವಂಥ ಮನವಿಯನ್ನು ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೇವೆ.
ಈ ವೇಳೆ ಮಹಾದೇವಪ್ಪ, ಜೆಪಿ ಅಮರೇಶ್, ಬಸವರಾಜ್ ಸುಂಕೇಶ್ವರ್, ಹನುಮಂತ ಸೀಕಲ್, ರಾಮು ಹೊಳೆಯಪ್ಪನವರ್, ದೊಡ್ಡಪ್ಪ ಹೂಗರ್, ವಿಶ್ವನಾಥ್ ಬಿ ನಂದಿಹಾಳ್, ನರಸಪ್ಪ ಜೂಕೂರ್, ಮನೋಹರ್ ವಿಶ್ವಕರ್ಮ ವಕೀಲರು, ರಾಯಪ್ಪ ವಕೀಲರು, ರಾಮು ನಿರ್ಮಾನ್ವಿ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.